ಅಂತ ಎಷ್ಟೊಂದು ಆಸೆ ಇದೆ. ಯಾಳ ನನ್ ಗಂಡನ ಜಾತ್ರೆ ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡೆ ಹೋಗಲ್ಲ ಅಂತಾನೆ. 24 ಗಂಟೆ ಬರೀ ಆ ಗದ್ದೆಗ್ ನೀರ್ ಬಿಟ್ಟೆ, ಈ ಗದ್ದೆಗ್ ನೀರ್ ಬಿಟ್ಟೆ ಅನ್ನೋದ್ರಲ್ಲೇ ಜೀವನ ಮುಗಿಸ್ಬಿಟ್ಟ. ಬಂಗಾರದಂತ ಗಂಡನ ಪಡೆಯೋದಕ್ಕೂ ಪುಣ್ಯ ಮಾಡಿರ್ಬೇಕು, ಪುಣ್ಯ.
ಅತಿ ತಿಂದೋಯ್ತೀನಿ. ಪಂಚ ಉಟ್ಕೊಂಡ್ ಕೆಂಚಿ ಕರ್ಕೊಂಡ್ ನಾನು ಬರ್ತೀನಿ ಜಾತ್ರೆಗೆ, ಬೇತಲಮ್ಮನ್ ತೇರಿಗೆ.
ಅಲ್ಲ ಕಣೋ, ಒಳ್ಳೆ ದೆವ್ವ ಹಿಡ್ದವ್ರಂಗೆ ನಿಧಾನಕ್ಕೆ ಬಂದ್ಬಿಟ್ಟು ಇದ್ಯಾಕೋ ಹಿಂಗ್ ಕುಣಿತಾ ಇದೀಯಾ?
ಹೇಳ್ಕೊಟ್ಟಿರುವಂಗಲ್ವ ಪದ್ದು ಮಾಡುದು.
ಅಯ್ಯೋ, ಹೇಳ್ಕೊಡ್ದೆಲ್ಲ ಎಲ್ಲಾನು ಮಾಡ್ತೀಯ, ಇದು ಮಾಡಕ್ಕಾಗಲ್ವಾ ನಿನಗೆ?
ಉಳ್ಳಿ ಉರ್ಕೊಂಡ್ ನಾನು ಬರ್ತೀನಿ ಜಾತ್ರೆಗೆ, ಪಚ್ಚದ ತೇರಿಗೆ.
ಅಲ್ಲ ಕಣೋ, ಇಷ್ಟು ದಿನ ಒಬ್ಬೊಬ್ರು ಒಂದೊಂದ್ ಕೆಲ್ಸ ಇಟ್ಕೊಂಡ್ ಬರ್ತಾ ಇದ್ರಿ, ಇವತ್ತೇನು ಇಬ್ರು ಒಟ್ಟಿಗೆನೆ ಹಾಡ್ಕೊಂಡು ಕುಣ್ಕೊಂಡು ಬರ್ತಾ ಇದೀರಾ ಅಂದ್ರೆ ಇಬ್ರು ಮೈಗೆ ಹೆಂಗಿದೆ ಅಂತ.
ಪದ್ದು ಪದ್ದು, ಅರ್ಸ್ತು ನೀರು ಬೀಳ್ದೆ ಬೋರೆಲ್ ಮೋಟ್ರ್ ತರ ಸ್ಟ್ರಾಂಗ್ ಐತೆ ಪದ್ದು.
ಎಲ್ಲ ಬೋರ್ವೆಲು ಬತ್ತೋಗೈತೆ, ತಿನ್ನೋದೇನ್ ಸಲ ವೇಸ್ಟ್ ಕತೆ.
ನನ್ ಬೋರಲ್ಲಿ ನೀರು ಮಾತ್ರ ಎಸಿತಾ ಐತೆ. ಈಗ ತಾನೇ ಬೋರಲ್ಲಿ ಕುಳಿ ಹೊಡ್ಸಿದೀನಿ ಅಲ್ವಾ, ಜ್ವರೋ ಅಂತ ಹಾರುತ್ತೆ.
ಅಂತ ಆರ್ಸ್ ಆರ್ಸು, ಸ್ವಲ್ಪ ದಿನ ನಿಂತೋಯ್ತದೆ ಎಲ್ಲ.
ಆಯ್ತು,
ಪದ್ದು, ಇವತ್ತು ನಾವಿಬ್ರು ಸೇರ್ಕೊಂಡು ನಿನ್ಗೆ ಮಾಡ್ಬೇಕು ಅಂತ ಬಂದಿದೀವಿ ಪದ್ದು.
ಏನು ಇಬ್ರು ಸೇರ್ಕೊಂಡು ಏನ್ ಮಾಡಕ್ ಬಂದಿದ್ದೀರಾ?
ಬರ್ತಡೇನಾ ಪದ್ದು, ಬರ್ತಡೇನಾ
ಬರ್ತಡೇ ಪದ್ದು.
ತಗೊಳಪ್ಪ. ಲೋ, ನಾಳೆ ಯಾವ ವಾರ ಅಂದ್ರೆ ಬಿ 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 ಅಂತ ಬಿಕ್ತೀಯ. ನಿನಗೆ ನನ್ ಬರ್ತಡೇ ಡೇಟ್ ಹೆಂಗೋ ನೆನ್ಪೈತೆ ನಿನಗೆ?
ಪದ್ದು,
ಹಾ,
ನಾನು
ನೀನೆ ನೀನೆ ಹಾ
ಬಳೆ ಮಾರಕ್ ಹೋದಾಗ ಆ ಪಕ್ಕದ ಮನೆ ಪಾರತಕ್ಕ ನೀ ಸುದ್ದಿ ಮಾತಾಡ್ಕೋದು ನಾ ಕೇಳಿಸ್ಕೊಂಡೆ ಪದ್ದು.
ಹಾ ನೀನ್ ಯಾಕೆ ಪಾರತಕ್ಕನ ಹತ್ರ ಹೋಗಿದ್ದೆ?
ಅದಕ್ಕೆ
ಹಾ,
ನೀನ್ ಮಾಡಿಸ್ಕೋಬೇಕು, ನಾವು ಮಾಡ್ಬೇಕು.
ಲೇ ಪುನ್ ಪುನ ಪುನ್ ಪುನ ಅದೇ ಮಾತಾಡ್ಬೇಡ. ಏನ್ ಮಾಡ್ತೀರಾ, ಏನ್ ಮಾಡಿಸ್ಕೋಬೇಕು?
ಬರ್ತಡೆ ಪದ್ದು, ಬರ್ತಡೇನ.
ಬರ್ತಡೇನಾ ಪದ್ದು, ಬರ್ತಡೇನಾ
ಶೋ ರಾಮ, ಲೋ, ನನ್ ಬರ್ತಡೇ ಮಾಡಕ್ಕೆ ಬಂದಿದ್ದೀರಲ್ಲ ಇಬ್ರುನುವೆ, ನಿಜವಾಗ್ಲೂ ನಿಮ್ಮಿಬ್ರಿಗೆ ನನ್ ಮೇಲೆ ಅಷ್ಟೊಂದು ಪ್ರೀತಿ ಇದೆಯಾ?
ಪದ್ದು?
ಓ ಪದ್ದು, ಓ
ಹ್ಞೂ ಪದ್ದು, ನಿನ್ಗೋಸ್ಕರ ನಾವು ಬಂದಾಗ ಊಟ ಹಾಕೊಡ್ತೀಯ, ಕಾಫಿ ಕಾಯಿಸ್ಕೊಡ್ತೀಯ, ತಣ್ಗಾಲಿ ಅಂತ ಜ್ಯೂಸ್ ತನ್ಕೊಂಬಂದ್ ಕೊಡ್ತೀಯ. ಅಂತದ್ರಲ್ಲಿ ನಿನ್ ಮೇಲೆ ಪ್ರೀತಿ ಇಲ್ಲ ಪದ್ದು. ನಿನ್ಗೋಸ್ಕರ ಏನ್ ತಂದಿದ್ದೀನಿ ಗೊತ್ತಾ?
ಏನ್ ತಗೊಂಬಂದಿದ್ಯಾ?
ತೋರಿಸ್ಲಾ?
ಪದ್ದು ಪದ್ದು ನೋಡ್ ಪದ್ದು, ಜಾಕೆಟು.
ಲೋ, ಯಾರೋ ಬೇಲಿ ಮೇಲೆ ಒಣಗಾಕಿರೋದನ್ನ ಎತ್ಕೊಂಡ್ ಬಂದ್ಬಿಟ್ಟಿದ್ಯಾ ಹೆಂಗೆ ಅಂತ?
ಪದ್ದು ಕಷ್ಟಪಟ್ಟು ಚಾನ್ಪಟ್ಟಣದಿಂದ ಹೊಲ್ಸ್ಕ ತಗೊಂಬಂದಿರೋದು.
ಈ ಜಾಕೆಟ್ ಕಷ್ಟಪಟ್ಟ ನಿಮ್ಮ ಅಜ್ಜಿನ ಕೇಳಿದ್ರು ಕೊಟ್ಬಿಡೋಳಲ್ಲ.
ಬೇಡ ಬೇಡ, ನಿನ್ ಸೈಜ್ಗೆ ಆಗುದಿಲ್ಲ ಅಂದ್ಬಿಟ್ಟು ಹೊಲ್ಸ್ಕೊ ಬಂದವನಿ ಅಲ್ಲಿಂದ.
ಪದ್ದು, ಅವನಿಗಿಂತ ನಾನ್ ಕಡಿಮೆ ಪದ್ದು.
ನೀನೇನ್ ತಂದಿದ್ಯಪ್ಪ?
ಅವನು ಅರ್ಧ ಮೀಟ್ರು ಜಾಕೆಟ್ ತಂದ್ರೆ ನಾನು ಈ ಲಾಡಿ ಲಂಗ ತಂದಿದ್ದೀನಿ ಪದ್ದು.
ಲೋ, ಅವಂದಾದ್ರೂ ಸ್ವಲ್ಪ ನೋಡ್ಬೋದು, ನೀನೇನು ಹರ್ಕಂಡೆ ತಗೊಂಡ್ಬಂದ್ಬಿಟ್ಟಿದ್ಯಾ?
ಪದ್ದು, ಅರ್ಜೆಂಟಿಗೆ ಮೈಸೂರಿಂದ ಓಡ್ ಬಂದ್ಬಿಟ್ಟು ಸ್ವಲ್ಪ ಲೀಕೇಜ್ ಆಗ್ಬಿಟ್ಟಿತ್ತು, ಅದಕ್ಕೆ ಬೇಗ ತಂದ್ಬಿಟ್ಟೆ ಪದ್ದು.
ಲೀಕೇಜ್ ಅಂದ್ರೆ ಲಂಗ ಅರ್ಧೋಯ್ತದೇನೋ?
ಮಿಷಿನ್ ಆಯಿಲ್ ಪದ್ದು.
ಮಿಷಿನ ಇಲ್ಲ. ಲೋ ನನ್ ಮಕ್ಳ, ನಿಮ್ಗೆ ಏನ್ರಲ್ಲ ಬಂದಿರೋದು? ಅಲ್ಲ ಕಣೋ, ಯಾರಾದ್ರೂ ಬರ್ತಡೆಗೆ ರಿಂಗ್ ಕೊಡ್ತಾರೆ, ಸರ ಕೊಡ್ತಾರೆ, ಬಳೆ ಕೊಡ್ತಾರೆ. ಇವನ್ ನೋಡಿದ್ರೆ ಜಾಕೆಟ್ ತಗೊಂಬಂದವನೆ, ಇವನ್ ನೋಡಿದ್ರೆ ಲಂಗ ತಗೊಂಬಂದವನೆ. ಇವೆಲ್ಲ ಗಿಫ್ಟ್ ಕೊಡೋ ವಸ್ತುಗಳೇನ್ರೋ? ಯಾರೋ ನಿಮ್ಗೆ, ಯಾವ ನನ್ ಮಗನೋ ನಿಮ್ಗೆ ಐಡಿಯಾ ಕೊಟ್ಟವನು?
ಅದೆಲ್ಲ ಪದ್ದು ಹಳೇ ಕಾಲದ್ದು. ಆ ಜಾಕೆಟ್ನ ಬಿಚ್ಚಿ ಎದ್ರಕಬೇಡ ಪದ್ದು, ಎದ್ರಕಬೇಡ, ಈ ಜಾಕೆಟ್ನ ಹಾಕೋ, ಅಳತೆ ಸರಿಯಾಗಿದ್ಯಾ ನೋಡು ಅಷ್ಟೇ.
ಏ ಪದ್ದು,
ಏನಪ್ಪ?
ಆ ಲಂಗನ ಬಿಚಾಕಿ ಈ ಲಂಗನ ಹಾಕೊಳ, ಉದ್ದ ಅಗಲ ಸರಿಯಾಗಿದೆ ನೋಡೆ.
ಅಯ್ಯಯ್ಯೋ ಭಗವಂತ, ನೀವೆಲ್ಲ ತಗೊಂಬರ್ತಾ ಇರೋ ರಭಸ ನೋಡ್ತಾ ಇದ್ರೆ ನನಗೆ ಭಯವಾಗ್ತಾ ಇದೆ. ಅಲ್ಲ ಕಣೋ, ನಂದನ ಕಳಿ ನಂದನ ಕಳಿ ಅಂತಂದ್ರೆ ಯಾರ್ನ ಅಂತ ಹಾಕೊಳ್ಳಿ? ಒಬ್ಬೊಬ್ರೆ ತಗೊಂಬಂದ್ರ ಯಾರ್ದಾದ್ರೂ ಒಬ್ರದಾದ್ರೂ ಟ್ರೈ ಮಾಡ್ತೀನಿ.
ಪದ್ದು ಮೊದ್ಲು ನಂದು ಹಾಕೋ.
ಆ ಅಯ್ಯೋ,
ಏ ಪದ್ದು, ನಂದ ಹಾಕೊಳ ಪದ್ದು.
ಪದ್ದು ನೀನೇನಾದ್ರೂ ಈ ಜಾಕೆಟ್ನ ಹಾಕದಾನೆ ಆ ನಾಡಿ ಲಂಗ ಏನಾರು ಹಾಕಂದ್ರೆ ಪರ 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 ಹರಿದು ಹಾಕ್ಬಿಡ್ತೀನಿ ಲಂಗವ.
ಏನ ಆಲಂಗ?
ಆ
ಏ ಪದ್ದು, ಈ ಲಂಗನ ಹಾಕೊಳ್ತಾಳೆ, ಆ ಜಾಕೆಟ್ ಹಾಕಂದ್ರೆ ಪೀಸ್ ಪೀಸ್ ಮಾಡ್ಬಿಡ್ತೀನಿ ಪದ್ದು.
ಆ ಅಯ್ಯಯ್ಯೋ,
ಲೋ ಕಾಸಿ ಕಾಸಿ ನನ್ನ ಮಗನ ಅಲ್ಲ, ಪರಮೇಶ್ವರ ನನ್ನ ಮಗನ, ಪರಮೇಶ್ವರ ನನ್ನ ಮಗನ, ನೀ ಗಂಡಸೆ ಆದ್ರೆ ಅರ್ಧಾಕ್ಲ ಇರ ಈ ಜಾಕೆಟ.
ಲೇ, ನಿನ್ ಗಂಡ್ಸಿ ಆದ್ರೆ ಅಯ್ಯೋ ನೋಡ್ತೀನಿ.
ಹರಿಲ ಹರಿಲ, ಅರ್ಧಾಕ್ಲ ಅರ್ಧಾಕ್ತೀನಿ ಬೂಟ್ಲ.
ಲೋ ಲೋ, ನೀವಿಬ್ರು ಈ ತರ ಬರ್ತಾ ಇದ್ರೆ, ಲೋ ನೀವಿಬ್ರು ಬರ್ತಾ ಇದ್ರೆ ನನಗೆ ಭಯ ಆಗ್ತಾ ಇದೆ ಕಣ್ರೋ.
ಲೋ ಹರಿತಾವ್ ನೋಡ್ಲಾ, ಹರಿತಾವ್ ನೋಡ್ಲಾ, ಲೋ ಪರಮೇಶಿ ಹರಿತಾವ್ ನೋಡ್ಲಾ, ಹರಿತಾವ್.
ಬೇಡ ಕಣ್ರೋ, ನನ್ ಮಾತು ಕೇಳ್ರೋ.
ಇವ್ರಿಬ್ರು ಸೇರ್ಕೊಂಡಂತೆಲ್ಲ ಅರ್ಧ ಹಾಕ್ಬಿಟ್ರು.
ಏ ಪದ್ದು ಬಾಯಿ ಮುಚ್ಚೆ, ನಿನ್ ಗಂಡ ನೀರ್ ಕಟ್ಕೋಗೋನೆ ಬಂದ್ಗಿನ್ ಬಿಡ, ಬಾಯಿ ಮುಚ್ಚು. ಅಲ್ಲ ಪದ್ದು,
ಏ ಪದ್ದು, ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ ಮಾಡ್ಕೋ.
ನೀ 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 ಸೌರ್ಕ. ನನಗೆ ಸಮಾಧಾನ ಆಗ್ಲಿಲ್ಲ ಆದ್ರೂ ಪರವಾಗಿಲ್ಲ, ನಿನಗ್ ಸಮಾಧಾನ ಆದ್ರೂ ಸಾಕು ನಂಗೆ.
ಏ ಎತ್ತು ಹಿಂಗ. ಏ ಪದ್ದು, ನಾವು ತಮಾಷೆಗೆ ಹಿಂಗ ಅರ್ಧಾಕುದ್ದು, ನೀನ್ ಬೇಜಾರ್ ಮಾಡ್ಕೋಬೇಡ ಚಿನ್ನ.
ಏನು?
ಈಗ ಮಂಡಿ ಕರ್ಕೊಂಡು ಹೋಗಿ ಹೆಂಗ್ಲಿರ್ ಸಂಬಳ ಆಗದ 4ನೇ ತಾರೀಕು ಬಾ ವಾರ್ಸ್ಕೊಡ್ತೀನಿ.
ಏ ಪದ್ದು, ಹೆಂಗಿದ್ರು ನಮ್ಮ ಮಾಧವಣ್ಣ ಎಲ್ಲಿ ದುಡ್ಡು ಕೊಡ್ಬೇಕು? ಮೈಸೂರಿಗೆ ಹೋಗಿ ಲಾಡಿಲ್ ಅಂತ ತಕೊಡ್ತೀನಿ, ಅಳ್ಬೇಡ ಸುಮ್ಗೆ.
ಲೋ ಪರಮೇಶಿ, ಎಷ್ಟ್ ಮಾತಾಡಿ ತಕ ಬಾರ್ಲಾ, ಇಬ್ರು ಮಾಡಮ್ಮ ಬಿರ್ಬಿರ್ ತಕ ಬಾರ್ಲಾ. ಬರ್ತಡೇನಾ ಬರ್ತಡೇನಾ.
ಬರ್ತಡೆ ಪದ್ದು, ಬರ್ತಡೆಯ.
ಸೇರ್ಸ್ ಹೇಳ್ರು, ಇಬ್ರು ಹಿಂಗ ಅರ್ಧ ಆಗ್ತಾ ಇದೀರಾ, ಮಾಡ್ತೀನಿ ಅಂತ ಇದೀರಾ, ನನಗ್ ಭಯವಾಗ್ತಾ ಇದೆ. ಲೋ, ನನ್ ಬರ್ಡೇ ಇವತ್ತಲ್ಲ ಕಣ್ರು, ಯಾಕ್ರೋ
Happy birthday to you Paddu, happy birthday to you.
Happy birthday to you, happy birthday to you. Paddu cut ಮಾಡ್ಬಾರೇ, ಉರಿಲಿ ಬಾ, ಹಿಡ್ಕೋ
ಅದಿನ್ನು ಉರಿತಾನೆ ಐತಲ್ಲೋ. ಲೋ, ನಾನೇ ಸಣ್ಣ ಮಗುನ ಹಿಡ್ಕೊ.
ಹಿಡ್ಕೋ.
ಲೋ, ನೀವಿಬ್ರು ಸುಖ ತಗತಾ ಇದೀರಾ, ನೀನ್ ನನ್ ಹಿಡ್ಕೊಂಡು ಹಿಡ್ಕೊಂಡು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಒಂಚೂರೇ ಹಾಕೋದಿರು.
ಏ ಇರೋ, ಇಬ್ರು ಕೈ ತೊಳ್ದಿದ್ದೀರ ತಾನೆ?
ಅಯ್ಯೋ ಪದ್ದು, ವಾಶ್ ಮಾಡ್ಕೊ ಬಂದವನೇ ತಗೋ ಪದ್ದು, ಕೈನ ಪದ್ದು.
ಏನ ವಾಶ್ ಮಾಡ್ಕೊಂಡ್ ಬಂದಪ್ಪ ಕೈನ? ನೀನು ಏ ಏನ
ಆಗ್ಲಿ ಸುಪದ್ದು ಬಾಯ್ನ
ನನ್ ಮಗನೇ ಹಾಕು.
ನಾನು ಆ
ಪದ್ದು ಆಕೆ ನನಗೆ ಪದ್ದು ಕೇಕ ಪದ್ದು.
ಆ ಏನ್ಲ ಇವತ್ತಿನವರೆಗೂ ಯಾರ ಕೈಲೂ ಹಾಕಿಸ್ಕೊಂಡಿಲ್ಲ ಅಲ್ವಾ?
ಇಲ್ಲ ಪದ್ದು, ಹಾಕು ಪದ್ದು.
ಬರ್ಗೆಟ್ ನನ್ ಮಗನೇ, ತಗ ತಿನ್ನು, ಅದೆಷ್ಟು ತಿನ್ನು, ತಗ.
ತುರುಕು ತುರುಕು ಪದ್ದು, ಅವನ್ಗಾಕರ್ ನಾ ಬಿಟ್ಬಿಟ್ಟನ, ನನ್ಗೂ ಹಾಕು.
ನಿನಗೂ ಹಾಕ್ಬೇಕಪ್ಪ, ತಗ. ಹೋಗ್ಲಿ ಪಾಪ, ಈಗ ತಾನೇ ಕಣ್ಬಿಡ್ತಾ ಇದೀಯಾ?